ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಜೈ ಶ್ರೀರಾಮ್ ಎಲ್ಲರಿಗೂ ಶರಣ್ರಿ. ನಾವು ಮಾತ್ರ ಫುಲ್ ಹೈಪ್ ಅದೀವಿ, ನೀವು ಗಿಚ್ಚದಿರಿ ಅಂತ ಮಾಡೀನಿ. ನಿನ್ನೆ ಹೋಗಿದ್ದಿಲ್ಲ ಲೋಕಲ್ ಎಲ್ ಟಿ ಗಾಡಿ, ಇವತ್ತು ಅಲ್ಲಿ ಹೋಗ್ಬೇಕು. ಗಾಡಿ ಇಲ್ಲೇ ಮನೆ ಮುಂದೆ ಐತಿ. ಮತ್ತೆಲ್ಲರೂ ಫುಲ್ ಗಿಚ್ಚದ್ರಿ ಅಂತ ಮಾಡೀನಿ. ತೆಳಗೆ ಹೋಗ್ಕ ಗಾಡಿಗಳು ಹೋದ್ಮೇಲೆ ಸಿಗ್ತೇನೆ ಬರ್ರಿ. ಇದೇ ನಮ್ಮ ಅಂಗಡಿ ರೀ. ಇಲ್ಲೇ ಗಾಡಿ ಹಚ್ಚಿದ್ದೆ, ಇಲ್ಲೇ ಬಾಜು ಗಾಡಿ ಹಚ್ಚಿದ್ದೆ. ಈಗ ತೊಗೊಂಡು ಹೊಟ್ಟೇನಿ. ಸರ್ ಫೋನ್ ಹಚ್ಚಿದ್ರೆ ಕೆ ಎಮ್ ಸಿ ಕಡೆ ಬಂದು ನಿಂತಾರಂತೆ. ಹೋಗಿ ಕರ್ಕೊಂಬರ್ಬೇಕು ಸರ್ಗೆ. ಹೋಗೋಣಂತೀಗ. ಏ ಮೋತಿ ಮೋತಿ ನೋಡ್ತೀವಿ ರಾಹುಲ್, ಹೋಗೊಂಬರ್ರಿ ಈಗ. ಮತ್ತೆ ಹೆಡ್ ಆಫೀಸಿಗೆ ಬಂದು ಸಿಗ್ತೇನೆ ರೀ, ಸಿರು ಪಾರ್ಕಿಗೆ. ಹೆಡ್ ಆಫೀಸ್ಗೆ ಹೋಗಿ, ಹೆಡ್ ಆಫೀಸಿಂದ ನೀರ್ನಗರ್ ಟ್ಯಾಂಕಿಗೆ ಹೋಗಿ, ನೀರ್ನಗರ್ ಟ್ಯಾಂಕಿಂದ ವಾಪಸ್ ಹೆಡ್ ಆಫೀಸಿಗೆ ಬಂದು ಈಗ ಉಣ್ಕಲ್ಗೆ ಗೊತ್ತೇನೆ ರೀ. ಉಣ್ಕಲ್ದಾಗ ಒಂದು ಸ್ಟೋರ್ ಐತಿ, ಅಲ್ಲಿ ಹೊಂಟೇನಿ. ಉಣ್ಕಲ್ ಸ್ಟೋರಿಗೆ ಹೋಗಿ ಸಿಗ್ತೇನೆ ನಿಮಗೆ. ಎಲ್ಲರೂ ನಾಷ್ಟಾ ಮಾಡ್ರಿ ಅಂತ ತಿಳ್ಕೊತೀನಿ. ಮತ್ತೆ ಸಿಗ್ತೇನೆ ನಿಮಗೆ ಆಮೇಲೆ. ಉಣ್ಕಲ್ ಸ್ಟೋರಿಗೆ ಹೋಗಿ ಉಣ್ಕಲ್ ಸ್ಟೋರ್ನಾಗಿಂದ ಬಂದಿದ್ದು Dharwad A P M C. ಹಿಂದೆ ಕಾಣೋದೇ Dharwad A P M C ರೀ. ಸ್ವಲ್ಪ ಒಳಗೆ ಬಂದ್ವಿ ಅಷ್ಟೇ. ಇಲ್ಲಿಂದ ಒಬ್ರಿಗೆ ಕರ್ಕೊಂಡೆ ಹೋಗ್ಬೇಕು. ಬಂದು ಅವ್ರ ಅಣ್ಣ ಇವ್ನು ಕರ್ಕೊಂಡೆ ಹೋಗ್ಬೇಕು ಹುಬ್ಳಿಗೆ ವಾಪಸ್ ಉಣ್ಕಲ್ ಸ್ಟೋರಿಗೆ. ಉಣ್ಕ ಹುಬ್ಳಿಗೆ ಹೋಗಿ ಸಿಗ್ತೇನೆ ನಿಮಗೆ. Tata, bye bye.
One hour later.
Hubli Unkal ಸ್ಟೋರಿಗೆ ಸ್ಟೋರಿಂದ ಬಂದಿದ್ದೆ ಸೀದಾ ಹೆಡ್ ಆಫೀಸಿಗೆ ರೀ. ಈಗ ಇಲ್ಲಿಂದ ಮತ್ತೆ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ನೋಡೋಣ ಬರ್ರಿ. Let's go. Head ಆಫೀಸಿಂದ ವಾಪಸ್ ಉಣ್ಕಲ್ ಸ್ಟೋರಿಗೆ ಬಂದಿರಿ. ಈಗ ಉಣ್ಕಲ್ ಸ್ಟೋರ್ನಾಗಿಂದ ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಸೀದಾ ಹೋಗ್ಬೇಕು ಧಾರವಾಡಕ್ಕೆ. ನಿಮ್ಗೆ ಊಟ ಗೀಟ ಮಾಡ್ಕೊಂಡು ಧಾರವಾಡಕ್ಕೆ ಹೋದ್ಮೇಲೆ ಸಿಗ್ತೇನೆ ನಿಮಗೆ. ಸ್ವಲ್ಪ ವೇಟಿಂಗ್ ಒಳಗಿರಿ. ಮನೆಗೆ ಹೋಗಿ ಊಟ ಮಾಡ್ಕೊಂಡು ಇದೆ ನಮ್ಮ ಹೆಡ್ ಆಫೀಸ್. ಹೆಡ್ ಆಫೀಸಿಂದ ಒಂದು ಗೆಸ್ಟ್ ಹೌಸ್ ಐತಿ, ಅಲ್ಲಿಂದ ಕರ್ಕೊಂಡು ಧಾರವಾಡಕ್ಕೆ ಹೋಗ್ಬೇಕ್ರಿ. ಧಾರವಾಡಕ್ಕೆ ಹೋಗ್ಬೇಕಾ ಸಿಗ್ತದೆ ನಿಮಗೆ. ಜೈ ಶ್ರೀರಾಮ್. ಈಗ ಬಂದು ರೀ ಧಾರವಾಡ ಹೈಕೋರ್ಟ್ ಕಡೆ. ನಮ್ಮ ಗಾಡಿ ರಿಪೇರಿ ಬಿಟ್ಟಿದ್ವಿ, ಎಲ್ಲ ಇದೆ ನೀರಿನ ಟ್ಯಾಂಕ್ ತೊಗೊಂಡು ಹೋಗಕ್ಕೆ ಬಂದೀವಿ. ಇಲ್ಲೇ ಐತೆ ಆಫೀಸಲ್ಲಿ ಹೋಗ ನಮ್ಮ ಸರ್. ನಮ್ಮ ಗಾಡಿ ಇಲ್ಲೇ ಐತಿ. ವಾಪಸ್ ಹುಬ್ಳಿ ಹೋಗಿ ಸಿಗ್ತೇನೆ ನಿಮಗೆ. ಜೈ ಶ್ರೀರಾಮ್. ನೋಡ್ರಿ, ನಮ್ಮವೆಲ್ಲ ರೈಟ್ ಸೈಡ್ ಇರ್ತಾವೆ ಸ್ಟೇರಿಂಗ್, ಇದು ಲೆಫ್ಟಿಗೆ ಐತಿ. ಅಯ್ಯಪ್ಪ, ದಬಾಶ್ ಕಂಪ್ಯೂಟರ್ ಆಗೋದು ಬಿಟ್ಟೈತಿ. ಇದು ನೋಡ್ರಿ, ಇದು ವೈಪರ್ದು ಇದೆ. ಅಂದ್ರೆ ಬಾಡಿ ಕುಣ್ಸಲ್ಲ, ಬಾಡಿ ಕುಣ್ಸೋ ಮಟ್ಟ ಕೈಲಿ ಹೆಂಗೆ ಮಾಡ್ಕೊಂಡು ಹೋಗೋದಿದೆ ವೈಪರ್. ಮತ್ತು ಕ್ಲಚ್, ಬ್ರೇಕ್, ಎಕ್ಸಿಲೇಟ್ರ್ ಎಲ್ಲ ಈ ಕಡೆ. ಗೇರು ಈ ಕಡೆನೇ ಐತ್ರಿ, ಗೇರ್ ಬಲಗೈಯ ಗೇರ್. ಮತ್ತು ಈ ಎಡಗಡೆ ಏನಿಲ್ಲ ರೀ. ಇದು ಗಾಡಿ ನನ್ನ ನಮ್ಮ ನಮ್ಮ ಕಡೆದಲ್ರಿ, ಇದು ಬೇರೆ ಸ್ಟೇಟಿಂದ ಇದೆ. ಎಲ್ಲ ಲೆಫ್ಟ್ ಸೈಡಿಗೆ ಐತಿ, ನಮ್ಮೆಲ್ಲ ರೈಟಿಗೆ ಇರ್ತವೆ. ತೋರಿಸ್ತೀನಿ ಬರ್ರಿ ನಿಮಗೆ ತಳಗಳಿದೆ, ಕೆಳಗಡೆ ತೋರಿಸ್ತೀನಿ ಬರ್ರಿ ನಿಮಗೆ. ಗಿಚ್ಚಿ ಗಿಲಿಗಿಲೆ. ನಮ್ಮವೆಲ್ಲ ರೈಟಿಗೆ ಇರ್ತಾವೆ, ಇದು ಲೆಫ್ಟಿಗೆ ಐತಿ.
ನಮ್ದು ರೈಟಿಗೆ ಐತಿ, ಇದು ಲೆಫ್ಟಿಗೆ ಐತಿ ನೋಡ್ರಿ. ಬಸ್ಸು ಅದಾವ ಇಲ್ಲಿ, ಬಸ್ಸು ತೋರಿಸ್ತೀನಿ ತಡ್ರಿ ನಿಮ್ಗೆ. ಬಸ್ ಇಲ್ರಿ, ಎಲ್ಲ ಇಂಥವು ಅದಾವೆ ಓಪನ್. ಹಾಂ, ಇಲ್ಲಿ ನಮ್ದು ಐತೆ ನೋಡ್ರಿ. ಇದು ನಮ್ದು ರೈಟ್ ಸೈಡಿಂದ ಇಲ್ಲ ಐತಿ ನೋಡ್ರಿ. ನಮ್ದು ಅದು ರೈಟ್ ಸೈಡಿಂದ, ಇದು ಲೆಫ್ಟ್ ಸೈಡಿಂದ. ಕನ್ಫ್ಯೂಸ್ ಆಕೈತಿ ಭಾಳ. ಇಲ್ಲ ಐತಿ ನೋಡ್ರಿ, ಇದು ನಮ್ದು ರೈಟ್ ಸೈಡಿಂದ ನಮಗೆ ಕರೆಕ್ಟ್ ಆಕೈತಿ, ಅಂದ್ರೆ ಗೊತ್ತಾಕೈತಿ. ಇದು ಲೆಫ್ಟ್ ಸೈಡಿಂದ ಕನ್ಫ್ಯೂಸ್ ಆಕೈತಿ ಭಾಳ ಅಂದ್ರೆ ಭಾಳ ಕನ್ಫ್ಯೂಸ್ ಆಕೈತಿ. ಪೂರ್ತಿ ಒಂದು ನಾಲ್ಕೈದು ಗಾಡಿ ಅದಾವ್ರಿ ಇವು. ಏನೋ ಅದಕ್ಕೆ ಬಾಡಿ ಹಾಕಿಲ್ಲ, ಬಾಡಿ ಹಾಕಿದ್ಮ್ಯಾಗ ಹೆಂಗೆ ಆಕೈತಿ ನೋಡ್ಬೇಕು. ಫುಲ್ ಕನ್ಫ್ಯೂಷನ್, ಫುಲ್ ಕನ್ಫ್ಯೂಷನ್. ನಮ್ದು ರೈಟಿಗೆ ಬರ್ತೈತಿ, ಲೆಫ್ಟಿಗೆ ಬರ್ತೈತಿ, ಹೆಂಗೆ ಕೊಡ್ಬೇಕು ಗಾಡಿ? ಹುಚ್ಚು ಹುಚ್ಚಿಡ್ತೈತಿ ನನಗಂತೂ. ಒಂದು ಒಂದರ ರೌಂಡ್ ಹೋಗ್ತೀನಿ ಕೊಡ್ರಿ ಅಂತ ತೊಗೊಂಡಿದ್ದೆ, ಹುಚ್ಚು ದಿಕ್ಕ ಬದಲಾತ್ರಿ ಗಾಡಿನ. ಸ್ಟಾರ್ಟ್ ಮಾಡಿ ನಾನು ನಾಲ್ಕು ಹೆಜ್ಜೆ ಮುಂದೆ ತೊಗೊಳ್ರೆ ದಿಕ್ಕ ಬದಲಾತ, ಅದಕ್ಕೆ ಏನೇ ಬಿಟ್ಬಿಟ್ಟೆ. ಕೆಲ ಪತ್ತ ಆಫ್ ರೋಡ್ ಹೋದಂಗೆ ಆಗ್ಬಿಟ್ಟೈತಿ ಎಲ್ಲ ನೋಡ್ರಿ ಇಲ್ಲಿ. ರಜ ಫುಲ್ ಮಳೆ, ಕಂಟಿನ್ಯೂ ಮಳೆನೇ ಐತ್ರಿಪ್ಪ, ಫುಲ್ ಹೊಲಸಾಗ್ಬಿಟ್ಟೈತಿ ಗಾಡಿ. ಈಗ ನಾವು ಇದಕ್ಕೆ ಹೋಗಿದ್ದೀವಲ್ಲ ರೀ ಆಗಲೇ ಹೈಕೋರ್ಟ್ ಕಡೆ, ಧಾರವಾಡ ಹೈಕೋರ್ಟ್ ಕಡೆ ಅಲ್ಲಿ ಹೋಗಿದ್ವಲ್ಲ, ಅಲ್ಲಿಂದ ಸೀದಾ ಬಂದಿದ್ದೆ ನುಗ್ಗಿಕೇರಿಗೆ. ನುಗ್ಗಿಕೇರಿ ಕಡೆ ಕೆಲಸ ಮುಗಿಸ್ಕೊಂಡು ಸೀದಾ ಬಂದಿದ್ದು ವಾಪಸ್ A P M C, Dharwad A P M C ಕಡೆ, ಇವ್ರದ್ದು ಇದ್ರ ಕಡೆ ಬಂದ್ವಿ. ಬೆಳಗ್ಗೆ ಬಂದಿದ್ವಲ್ಲ ಅಲ್ಲೇ ಬಂದ್ವಿ ಮತ್ತು ವಾಪಸ್ ಅವ್ರಿಗೆ ಬಿಡಾಕ. ಮತ್ತು ಆಮೇಲೆ ಸಿಗ್ತೇನೆ ನಿಮ್ಗೆ ಹುಬ್ಳಿ ಹೋಗ್ಬೇಕಾರೆ. Waiting watch.
One hour later.
ಈಗ ಬಂದೀನಿ ರೀ ನಮ್ಮ ಅಂಗಡಿಗೆ. ಬರುವಾಗ ಟೈಮ್ ಪೌಣೆ ಎಂಟಾಗಿತ್ತು, ಅಂದರೆ ಏಳು ನಲ್ವತ್ತಾಗಿತ್ತು. ಈಗ ಬಂದೆ, ಈಗ ಇಲ್ಲೇ ಐತೆ ಗಾಡಿ. ಮತ್ತು ನಾ ಸಿಗೋಣಂತೆ, ಟಾಟಾ, ಬಾಯ್ ಬಾಯ್, ಗುಡ್ ನೈಟ್ ಎಲ್ಲ.
The next day.
ಜೈ ಶ್ರೀರಾಮ್ ಎಲ್ಲರಿಗೂ ಶರಣ್ರಿ. ನಿನ್ನೆ ಹೋಗಿದ್ದೀವಲ್ಲ ಎಲ್ವಂಟಿ ಗಾಡಿಗೆ, ಇವತ್ತು ಅದೇ ಗಾಡಿಗೆ ಹೋಗೋದೈತಿ. ಈಗ ಗಾಡಿ ಇಲ್ಲ ಅಂಗಡಿ ಮುಂದೆ ಐತಿ. ನಿನ್ನೆ ಮಂಗಳವಾರ, ಇವತ್ತು ಬುಧವಾರ, ಇವತ್ತು ಅದೇ ಗಾಡಿಗೆ ಹೋಗೋದೈತಿ. ಗಾಡಿ ಕಡೆ ಹೋಗಿ ಸಿಗ್ತದೆ ನಿಮ್ಗೆ. ಗಾಡಿ ಇಲ್ಲೇ ಐತಿ ಅಂಗಡಿ ಮುಂದೆ. ಜೈ ಶ್ರೀರಾಮ್, ಮಸ್ತ್ ಸಿಗ್ತದೆ ನಿಮಗೆ. ಇಲ್ಲೇ ನೋಡ್ರಿ ನಮ್ಮ ಅಂಗಡಿ, ಇಲ್ಲೇ ಹಚ್ಚಿದೆ ಗಾಡಿ. ಈಗ ತಗೊಂಡ ಹೋಗೋಣಂತ. ಗಾಡಿ ತಗೊಂಡ ಕೆ ಎಮ್ ಸಿಗೆ ಹೋಗ್ಬೇಕು. ಕೆ ಎಮ್ ಸಿಗೆ ಹೋಗಿ ಸಿಗ್ತೇನೆ ಬರ್ರಿ ನಿಮಗೆ. ಹೆಡ್ ಆಫೀಸಿಂದ ಉಣಕಲ್ ಸ್ಟೋರಿಗೆ ಬಂದ್ವಿ. ಸ್ವಲ್ಪ ಗಾಡಿ ವಾಶ್ ಮಾಡ್ಕೊಂಡೆ, ಹಿಂದಿಂದ ತೊಳೆದಿಲ್ಲ, ಮುಂದಿಂದ ಅಷ್ಟೇ ತೊಳ್ಕೊಂಡಿನಿ. ಭಾಳ ಅಂದ್ರೆ ಭಾಳ ಹೊಲಸಾಗಿತ್ತು, ಅದಕ್ಕೆ ಮುಂದೆ ಅಷ್ಟೇ ತೊಳ್ಕೊಂಡಿನಿ. ಈಗ ಮತ್ತೆ ಹೆಡ್ ಆಫೀಸಿಗೆ ಹೋಗ್ಬೇಕು. ಸಾಮಾನು ಇಟ್ಟು ಉಣಕಲ್ ಸ್ಟೋರ್ನಾಗ ಇದ್ದೀನಿ. ಇಲ್ಲಿಂದ ಹೆಡ್ ಆಫೀಸ್ಗೆ ಹೋಗಿ ಸಿಗ್ತೀನಿ ನಿಮಗೇನೇ. ನಾಷ್ಟ ಮಾಡಿಲ್ಲ, ಅದಕ್ಕೆ ನಾಷ್ಟ ಮಾಡ್ಬೇಕು, ಹೊಟ್ಟೆ ಹಸ್ತೈತಿ. ಹೆಡ್ ಆಫೀಸ್ ಬಂದು ಸೀದಾ ಸಿಮ್ಲಾನಗರ ಇದು ಪಂಪ್ ಹೌಸಿಗೆ ರೀ. ಇಲ್ಲಿಂದ ನೆಕ್ಸ್ಟ್ ಹೆಡ್ ಆಫೀಸ್ಗೆ ಹೋಗ್ಬೇಕು, ಆಮೇಲೆ ಸಿಗ್ತೇನೆ ನಿಮ್ಗೆ ಮತ್ತೆ. ಅಲ್ಲಿಂದ ವಾಪಸ್ ಬಂದಿದ್ದೆ ಉಣಕಲ್ ಸ್ಟೋರಿಗೆ ರೀ. ಈಗ ಇಲ್ಲಿಂದ ಮತ್ತೆ ವಾಪಸ್ ಸಿಮ್ಲಾನಗರಿಗೆ ಹೋಗ್ಬೇಕು. ಉಣಕಲ್ ಸ್ಟೋರಿಂದ ಸೀದಾ ಬಂದಿದ್ದೆ ಚಿಟಗುಬ್ಬೆ ದವಾಖಾನೆ ಬ್ಯಾಕ್ ಸೈಡ್ ರೀ. ಇಲ್ಲಿಂದ ಇಬ್ರು ಮಂದಿ ಕರ್ಕೊಂಡೆ ಹೋಗ್ಬೇಕು, ಯಾಕಂದ್ರೆ ಮೋಟ್ರ್ ಭಾಳ ವೇಟ್ ಐತಿ, ಎಬ್ಸಾಕ ಹೋಗ್ಬೇಕು ಕರ್ಕೊಂಡು ಅದಕ್ಕೆ.
ಸ್ವಾಗತ ಕೋರಿದೆ ಈ ಮಣ್ಣಿನ ಕೂಸುನ.
ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿವೆ ನೋಡೆ.
ಇದ ಬಂದಿದ್ದೆ ವಾಪಸ್ ಸಿಮ್ಲಾನಗರಕ್ಕೆ. ಸಿಮ್ಲಾನಗರದಿಂದ ಬಂದಿದ್ದೆ ಹೆಗ್ಗೇರಿ ಕಡೆ. ಇಲ್ಲಿ ಸ್ವಲ್ಪ ಸಾಮಾನು ತೊಗೊಂಡು ಹೋಗೋದಿತ್ತು, ಅದಕ್ಕೆ ಇಲ್ಲಿ ಬಂದ್ವಿ. ಈಗ ಇಲ್ಲಿಂದ ವಾಪಸ್ ಸಿಮ್ಲಾನಗರಕ್ಕೆ ಹೋಗ್ಬೇಕು. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ನಿಮಗೆ. ಜೈ ಶ್ರೀರಾಮ್. ಎಸ್ ಕೆ ಮಡ್ಡಿ ಕಾರವಾರ ರೋಡಿಂದ ಬಂದಿದ್ದೆ ಸೀದಾ ಮತ್ತು ಸಿಮ್ಲಾನಗರ ಪಂಪ್ ಹೌಸಿಗೆ ರೀ. ಅಲ್ಲಿ ಮೋಟ್ರ್ ತೊಗೊಂಡು ತೊಗೊಂಡು ಹೋಗ್ಬೇಕು ಇಂಡಸ್ಟ್ರಿಯಲ್ ಎಸ್ಟೇಟಿಗೆ. ಈಗ ಮ್ಯಾಗ ಎಬ್ಸಾತ್ತಾರ, ತೊಗೊಂಡು ಹೋಗೋದಷ್ಟೇ. ಹೋಗ್ಬೇಕಾ ಸಿಗ್ತದೆ ನಿಮಗೆ ಮತ್ತೆ ಎಲ್ಲ. ಎಸ್ ಕೆ ಮಟ್ಟಿಗೆ ಹೋಗಿ ಅದು ಚೈನಾ ಮತ್ತು ಅವ್ರು ಅದ ಕೊಟ್ಟು ವಾಪಸ್ ಸಿದ್ದರಾಮಠಕ್ಕೆ ಬಂದ್ವಿ ರೀ ಊಟ ಮಾಡೋಕ್ಕೆ. ಇಲ್ಲಿಂದ ಊಟ ಮಾಡ್ಕೊಂಡು ಇಂಡಸ್ಟ್ರಿಯಲ್ ಎಸ್ಟೇಟಿಗೆ ಹೋಗ್ಬೇಕು. ಸಿಗ್ತೀನಿ ಆಮೇಲೆ ಇಂಡಸ್ಟ್ರಿಯಲ್ ಎಸ್ಟೇಟಿಗೆ ಹೋಗ್ಬೇಕು. ಈಗ ಬಂದೀವಿ ರೀ ಇಂಡಸ್ಟ್ರಿಯಲ್ ಎಸ್ಟೇಟ್ ಕಡೆ. ಇವಾಗ ಕಂಪ್ನ್ಯಾಗ ಮೋಟ್ರ್ ಇಳಿಸ್ಬೇಕು. ಮೋಟ್ರ್ ಇಳ್ಸಕ್ಕೆ ಬಂದ್ವಿ ಸಿದ್ದರಾಮಠದ ಸೀದಾ. ಇಲ್ಲೈತೆ ಮೋಟ್ರ್, ಇದೆ ಮೋಟ್ರ್ ಇಳ್ಸಕ್ಕೆ ಬಂದೀವಿ ಇಲ್ಲಿ. ಇವರೇ ಮಿಸ್ತ್ರಿ, ಇವ್ರ ಇವ್ರ ಕೈಯಾಗ ಲೇಬರ್ ಡಿಚ್ಚಾ ಡಿಚ್ಚಾ ಪೈಲ್ವಾನ್. ಹೌದು ಹುಲಿ ಎಬುಜ ನೋಡ್ರಿ, ಎಪ್ಪತ್ತೈದು ಕೆ ಜಿ ಐತಿ ಇದು ಮೋಟ್ರ್. ಇಬ್ಬರ ಮಂದಿ ಎಬ್ಸಾತಾರ ಪೈಲ್ವಾನ್ರ.
थोड़ा सा कहाँ गया आदमी साहब?
ಈ ಮಿಸ್ತ್ರಿ ನೋಡಿ ಬರ್ರಿ, ಇಲ್ಲಿ ನಿಂತು ಒಣ ದಿಮಾಕ್ ಮಾಡ್ತಾನೆ. ಮತ್ತೆ ಆಮೇಲೆ ಸಿಗ್ತೇನೆ ನಿಮಗೆ. ಇಷ್ಟ ಮುಗಿಯುತ್ತೆ, ಆಮೇಲೆ ಸಿಗ್ತೇನೆ ನಿಮಗೆ ಮತ್ತೆ. ಈಗ ಇಲ್ಲಿಂದ ಹೋಗ್ಬೇಕು, ಉಣಕಲ್ ಸ್ಟೋರಿಗೆ ಹೋಗಿ ಸಿಗ್ತೇನೆ ನಿಮಗೆ. ಮನೆಗೆ ಹೋಗಿ ಊಟ ಮಾಡ್ಕೊಂಡು ಸೀದಾ ಬಂದಿದ್ದೆ ಹೆಡ್ ಆಫೀಸಿಗೆ ರೀ. ಈಗ ಇಲ್ಲಿಂದ ಮತ್ತೆ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ನೋಡುವಂತೆ. ಮತ್ತೆ ಎಲ್ಲಿ ಹೋಗ್ತೇನೆ, ಅಲ್ಲಿ ಹೋಗಿ ಸಿಗ್ತೇನೆ ನಿಮಗೆ. ಟಾಟಾ, ಬೈ ಬೈ. ಉಣಕಲ್ ಹೋಗೋದಾರೆ ಇಲ್ಲಿ ಮ್ಯಾಗ ಒಂದು ಆಫೀಸ್ ಐತ್ರಿ, ಒಂದು ಇನ್ನೊಂದು ಸಣ್ಣದ ಆಫೀಸ್, ಅಲ್ಲಿ ಬಂದೀವಿ. ಈಗ ಇಲ್ಲಿಂದ ನೆಕ್ಸ್ಟ್ ಹೋಗ್ಬೇಕು ವಾಪಸ್ ಹೆಡ್ ಆಫೀಸಿಗೆ. ಹೆಡ್ ಆಫೀಸಿಗೆ ಹೋಗಿ ಮತ್ತೆ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಟೈಮ್ ಆಗೈತಿ ಐದೂವರೆ. ಡ್ಯೂಟಿ ಮುಗ್ದಂಗೆ ಕಾಣಿಸ್ತದೆ ಆ್ಯಕ್ಚುಲಿ. ನೋಡ್ಬೇಕು ಮತ್ತೆ ಎಲ್ಲಿ ಹೋಗೋದಂತಂದು. Waiting watch. ಈಗ ಅಲ್ಲಿಂದ ಬಂದು ಸೀದಾ sir Platina Bajaj showroom back side, Bajaj showroom back side ಬಂದಿವ್ರಿ ಈಗ ಅಲ್ಲಿಂದ. ಈಗ ನೆಕ್ಸ್ಟ್ ಇಲ್ಲಿಂದ ಎಲ್ಲರೂ ಗೊತ್ತಿಲ್ಲ. ನನಗಂತೂ ನಿದ್ದೆ ಬರ್ತದೆ ಫಸ್ಟ್ ಭಾಳಷ್ಟು. ಮಲ್ಕೊಂಡ್ಬಿಟ್ರೆ ಸ್ವರ್ಗ ಸುಖ. ಆಮೇಲೆ ಸಿಗ್ತೇನೆ ನಿಮಗೆ ಮತ್ತೆ. ಈಗ ನೆಕ್ಸ್ಟ್ ಎಲ್ಲ ಅಂತ ಅಲ್ಲಿ ಹೋಗೋಣಂತೆ. ಜೈ ಶ್ರೀರಾಮ್. ಈಗ ಬಂದೆ ರೀ ಮನೆಗೆ, ಟೈಮ್ ಆಗೈತಿ ಎಂಟು ಗಂಟೆ. ಈಗ ಬಂದೆ ಮನೆಗೆ, ಡ್ಯೂಟಿ ಮುಗೀತು. ಮತ್ತೆ ನಾಳೆ ಇದೇ ಗಾಡಿ ಹೋಗ್ಬೇಕು ಕಂಟಿನ್ಯೂ. ಮತ್ತೆ ಸಿಗ್ತೀನಿ. ಎಲ್ಲ ನನ್ನ ಅಣ್ಣ ತಮ್ಮರು ಅಕ್ಕ ದೇವ್ರ ಆಶೀರ್ವಾದ ಐತಿ ಮಾಡೀನಿ. ಎಲ್ಲರೂ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಜೈ ಶ್ರೀರಾಮ್, ಟಾಟಾ, ಬಾಯ್ ಬಾಯ್.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.